ಅವಧಿ ಪೂರ್ವದಲ್ಲಿ ಜನಿಸಿದ್ದ ನವಜಾತ ಶಿಶು ಹೆತ್ತವರಿಗೆ ಬೇಡವಾಗಿತ್ತು. ಈ ಕಾರಣಕ್ಕೆ ನವಜಾತ ಶಿಶುವನ್ನ ಕಸದ ತಿಪ್ಪೆಯಲ್ಲಿ ಎಸೆದು ಹೋಗಿದ್ರು. ಆದ್ರೆ ಆ ಮಗುವಿಗೆ ವಿದೇಶದ ಅಪ್ಪುಗೆ ಸಿಕ್ಕಿದೆ. ಕಾನೂನುಬದ್ಧವಾಗಿ ಮಗುವನ್ನ ದತ್ತು ಪಡೆದಿದ್ದಾರೆ ವಿದೇಶಿ ದಂಪತಿ.
ಮಗುವನ್ನ ಎತ್ತಿಕೊಂಡು ಮುದ್ದಾಡುತ್ತಿರುವ ಈ ದಂಪತಿ ಇಟಲಿಯವರು. ಬೆಳಗಾವಿಯ ಸ್ವಾಮಿ ವಿವೇಕಾನಂದ ಸೇವಾ ಪ್ರತಿಷ್ಠಾನದ ಗಂಗಮ್ಮ ಚಿಕ್ಕುಂಬಿ ಮಠ ಬಾಲ ಕಲ್ಯಾಣ ಕೇಂದ್ರದಲ್ಲಿ ಮಗುವನ್ನ ದತ್ತು ಪಡೆದಿದ್ದಾರೆ. ಅಂತಾರಾಷ್ಟ್ರೀಯ ದತ್ತು ಪ್ರಕ್ರಿಯೆ ಮುಗಿಸಿ ಮಗುವನ್ನ ಇಟಲಿಗೆ ತೆಗೆದುಕೊಂಡು ಹೋಗಿದ್ದಾರೆ. 7 ತಿಂಗಳಿಗೆ ಹುಟ್ಟಿದ ಮಗುವೊಂದನ್ನ ಹೆತ್ತ ತಾಯಿ ತಿಪ್ಪೆಗೆ ಎಸೆದು ಹೋಗಿದ್ದಳು. ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗಿತ್ತು. ಮಗುವನ್ನ ಆರೈಕೆ ಮಾಡಿದ್ದು ಇದೀಗ 2.5 ವರ್ಷದ ಬಳಿಕ ಇಟಲಿ ದಂಪತಿ ಮಗುವನ್ನ ದತ್ತು ಪಡೆದುಕೊಂಡಿದ್ದಾರೆ.
This child was placed for adoption, and this couple, they agreed and they have followed the Dattu Prakriya. It is a long procedure, especially when it comes to inter-country adoption. ತುಂಬಾ ಪ್ರೊಸೀಜರ್ಸ್ ಇರ್ತದೆ. ಸೊ ಇದು ಎಲ್ಲ ಕಂಪ್ಲೀಟ್ ಮಾಡಿ they have come all the way to take our this little boy for adoption.
Italy ದೇಶದ ಫ್ಲಾರೆನ್ಸ್ ನಗರದ ನಿವಾಸಿಗಳಾದ ಕೋಸ್ಟಾಂಜಾ ಹಾಗೂ ಬುಜಾರ್ ಡೆಡೆ ಎಂಬ ದಂಪತಿ ಮಗುವನ್ನ ದತ್ತು ಪಡೆದಿದ್ದಾರೆ. ವಿಶೇಷ ಚೇತನ ಮಗುವನ್ನ ದತ್ತು ಪಡೆದಿದ್ದಾರೆ. ಫ್ಲಾರೆನ್ಸ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೋಸ್ಟಾಂಜಾ ಅವರು ಫಿಸಿಯೋಥೆರಪಿ ವೈದ್ಯರಾಗಿದ್ದಾರೆ. ಬುಜಾರ್ ಅವರು ಅಪಘಾತದಲ್ಲಿ ಕಾಲು ಕಳೆದುಕೊಂಡ ಬಳಿಕ ವಿಶೇಷ ಚೇತನರಿಗೆ ಈಜು ಸೇರಿದಂತೆ ವಿವಿಧ ಕ್ರೀಡೆಗಳ ತರಬೇತಿ ನೀಡುತ್ತಿದ್ದಾರೆ.
We choose India because we know friend people from India, and they are so very respectable people. So we love them. We are very great friends, and so we chosen India.
2015ರಲ್ಲಿ ಮದುವೆಯಾಗಿದ್ದ ಈ ದಂಪತಿಗೆ ಮಕ್ಕಳಾಗಿರಲಿಲ್ಲ. ಆ ಬಳಿಕ ಬೇರೆ ಬೇರೆ ದೇಶಗಳಲ್ಲಿ ದತ್ತು ಪಡೆಯಲು ಅರ್ಜಿ ಸಲ್ಲಿಸಿದ್ರು. ಆದರೆ ಪೋಷಕರೇ ವಿಶೇಷ ಚೇತನ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಅರ್ಜಿ ತಿರಸ್ಕಾರವಾಗಿತ್ತು. ಅಂತಿಮವಾಗಿ ಭಾರತ ಅರ್ಜಿ ಸ್ವೀಕಾರ ಮಾಡಿದ್ದಕ್ಕೆ ಪೋಷಕರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಸೆಂಟ್ರಲ್ ಅಡಾಪ್ಷನ್ ರಿಸೋರ್ಸ್ ಅಥಾರಿಟಿ ನಿಯಮಾನುಸಾರ ದತ್ತು ಪ್ರಕ್ರಿಯೆ ಪೂರ್ಣ ಮಾಡಿದ್ದು, ವಿಶೇಷ ಚೇತನ ಮಗುವನ್ನ ದತ್ತು ಪಡೆಯುತ್ತಿರುವುದು ಶ್ಲಾಘನೀಯ. ಭಾರತದಿಂದ ವಿದೇಶಕ್ಕೆ ದತ್ತು ನೀಡುತ್ತಿರುವ 13ನೇ ಮಗು ಇದಾಗಿದ್ದು, ಇಟಲಿಗೆ ಭಾರತದಿಂದ ಸೇರುತ್ತಿರುವ ಎರಡನೇ ಮಗು ಆಗಿದೆ. ಚಂದ್ರಕಾಂತ್ ಸುಗಂಧಿ, News18 Belagavi.